ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
10 ವರ್ಷಕ್ಕೆ ಮುಂದೆ ಸಿಗ್ಬೇಕಾಗಿತ್ತು ಗುರುಮ. ಹೌದು, ನಮ್ ಜೀವನನೇ ಬದಲಾವಣೆ ಆಗ್ಬೋದು ಗುರುಮ. antarmana ಸಿಕ್ಕಿದಿದ್ರೆ ನಮ್ಗೆ ನಮ್ಮ ಕುಟುಂಬ, ನಮ್ಮ ಜೀವನ ಭಾರಿ ಚೆನ್ನಾಗಿರೋದು ಗುರುಮ. ಗುರುಮ, ನಾವು ಜಾಯಿಂಟ್ ಫ್ಯಾಮಿಲಿಯಲ್ಲಿ ಇದ್ದಿದ್ದು. ಜಾಯಿಂಟ್ ಫ್ಯಾಮಿಲಿಯಲ್ಲಿ ಇರ್ಬೇಕಾದ್ರೆ ನಮ್ಗೆ ಭಾರಿ ಮೋಸ, ಭಾರಿ ಇದ್ ಮಾಡ್ಬಿಟ್ರು ಗುರುಮ ಅಣ್ಣ ತಮ್ಮಂದ್ರು. ಇದ್ರಲ್ಲಿ ಅದು ಮತ್ತೆ ಇನ್ನೊಂದು ನಮ್ದು ಒಂದು ಭಾರಿ ಅದು ಹೇಳ್ಕೊಳಕ್ಕಾಗಲ್ಲ, ಆ ಒಂದು ಪರಿಸ್ಥಿತಿಯಲ್ಲಿ ಇದ್ರಿ ಗುರುಮ. ಹೇಗೆ ಅಂದ್ರೆ ನಮ್ಮ ಜೀವನ ಯಾವ ತರ ಮಾಡಿದ್ರು ಅಂದ್ರೆ ನಮ್ಮ ಅಣ್ಣ ತಮ್ಮಂದ್ರೆ ಬೇರೆ ಯಾರು ಅಲ್ಲ, ಅಷ್ಟು ಹಿಂಸೆ ಅನುಭವಿಸ್ತೀರಿ ಗುರುಮ ನಾವು. ಅದಕ್ಕೆ ಹೇಳಿದ್ದು 10 ವರ್ಷದ ಮುಂದೆ ನಮ್ಗೆ antarmana ಸಿಕ್ಕಿದ್ರೆ ಗುರಮ್ಮ, ನೀವು ಸಿಕ್ಕಿದ್ರೆ ನಮ್ ಜೀವನ ಭಾರಿ ಚೆನ್ನಾಗಿರೋದು, ಭಾರಿ ಚೆನ್ನಾಗಿ ನಾವು ಇರ್ತಾ ಇದ್ವಿ ಅಂತ. ನಮ್ಗೇನು ಗೊತ್ತಿರ್ಲಿಲ್ಲ, ಇದ್ರ ಬಗ್ಗೆ ಏನು ಗೊತ್ತಿರ್ಲಿಲ್ಲ. ಅಂತರ್ಮನಕ್ಕೆ ಬಂದು ಒಂದ್ ವರ್ಷ ಆಗಿದೆ. ಒಂದ್ ವರ್ಷದಲ್ಲೇ ನಾವು ತುಂಬಾ ಬದಲಾವಣೆ ಆಗ್ಬಿಟ್ಟಿದ್ದೀರಿ ನಮ್ ಟೋಟಲಿ ಫ್ಯಾಮಿಲಿ. 10 ವರ್ಷದ ಮುಂದೆ ನಮ್ಗೆ ಸಿಕ್ಕಿದ್ರೆ ನಾವು ಹೇಗೋ ಇರ್ತಾ ಇದ್ರಿ ಗುರುಮ. ಆತ್ಮ ಸಾಕ್ಷಿಯಾಗಿ ಹೇಳ್ತಾ ಇದ್ವಿ, ತುಂಬಾ ಖುಷಿಯಾಗಿದೆ ಗುರುಮ ನಮ್ಗೆ, ನಮ್ಮ ಫ್ಯಾಮಿಲಿಗೆ ಖುಷಿಯಾಗಿದೆ, ನಮ್ಗೆ, ನಮ್ಮ ಮಿಸ್ಸಸ್ಗೆ, ನನ್ನ ಮಗಳಿಗೆ, ಎಲ್ರಿಗೂ ಚೆನ್ನಾಗಿದ್ದೀರಿ ಈಗ. ಎಲ್ಲ ಚೆನ್ನಾಗಿದ್ದೀವಿ. ಆ ಕೊರಗು ಮಾತ್ರ ಇದುವರೆಗೂ ಹೋಗಿಲ್ಲ, ಹೋಗ್ತಾ ಇಲ್ಲ. ಅದು ಆ ತರ ಇದೆ ಗುರುಮ ನಮ್ಮ ಜೀವನ. ಚೆನ್ನಾಗಿದ್ದೀವಿ, ಖುಷಿಯಾಗಿದ್ದೀವಿ ಈಗ. ನಮ್ಗೆ ಯಾವತ್ತು ಕ್ಲಾಸ್ ಇರುತ್ತೆ, ಯಾವಾಗ ಕ್ಲಾಸು ವಾರದಲ್ಲಿ 2 ದಿವಸ ಇದ್ರೂ ಚೆನ್ನಾಗಿರುತ್ತೆ ಅನ್ನೋ ಮಟ್ಟದಲ್ಲಿ ಇದ್ದೀರಿ ಈಗ. ಈಗ ನಮ್ಮ ಮನೆಯಲ್ಲಿ ಈ ತರ ನಮ್ಮ ಅಣ್ಣ ತಮ್ಮಂದ್ರ ಈ ತರ ಮೋಸ ಆದಾಗ ನಾನು ಭಾರಿ ಇದಾಗಿದ್ದೆ ಗುರುಮ. ನಾನು ಭಾರಿ ಇದಾದೆ. ಅಂತರ್ಮಾನಕ್ಕೆ ಬಂದ್ಮೇಲೆ ನಾನು ಒಂದು ವರ್ಷದೊಳಗಡೆ ಟೋಟಲಿ ಬದಲಾವಣೆ ಆಗಿದ್ದೀನಿ. ಕೆಲಸ ಏನನ್ನ ಇದ್ರೆ ಮಾತ್ರ ಹೊರಗಡೆ ಹೋಗ್ತೀನಿ, ಇಲ್ಲಾಂದ್ರೆ ಮನೇಲಿ ಇರ್ತೀನಿ. ಯಾರು ಫ್ರೆಂಡ್ ಸರ್ಕಲ್ ಹಾಗೆ ಹೀಗೆ ಅನ್ನೋದು ಏನಿಲ್ಲ. 99% ಕಟ್ ಮಾಡ್ಬಿಟ್ಟಿದ್ದೀನಿ ಗುರುಮ. ಎಲ್ಲ ಮನೆಗೆ ಮೀಸಲಿಟ್ಬಿಟ್ಟಿದ್ದೀನಿ, ಆ ತರ ಇದ್ದೀನಿ ಗುರುಮ. ಭಾರಿ ಚೆನ್ನಾಗಿದ್ದೀರಿ ನಾವು, ನಮ್ಮ ಮಿಸಸ್ ಅವರೆಲ್ಲ. ಈಗ ಅಂತರ್ಮನೆಗೆ ತುಂಬಾ ತುಂಬಾ ಧನ್ಯವಾದಗಳು ಹೇಳ್ಬೇಕು ಗುರುಮ. ನಾವು ಬಂದಿದ್ದು ಒಂದು ವರ್ಷದಲ್ಲೇ ಇಷ್ಟು ಬದಲಾವಣೆ ಆಗಿದೆ ಗುರುಮ ನಮ್ಗೆ. ಖಂಡಿತವಾಗಿ ಎಷ್ಟೇ ಕಷ್ಟ ಇರ್ಲಿ, ಎಷ್ಟೇ ಇದಿರ್ಲಿ, ಅವ್ರು ಏನೇ ಇದಾಗಿದ್ರೇನು ಅಂತರ್ಮನಕ್ಕೆ ಬಂತು ಅಂತಂದ್ರೆ 100% ಬದಲಾವಣೆ ಆಗೇ ಆಗ್ತಾರೆ ಗುರು. ಆಮೇಲೆ ಇವರಿಬ್ರು ಸೇರ್ಕೊಂಡು ನನ್ಗೆ ಬಲಂತ ಮಾಡಿ ನನ್ಗೆ ಇದ್ ಮಾಡಿದ್ರು. ನನಗೆ ಬೇಡ, ಇಲ್ಲ ನಾನು ಜಾಯಿನ್ ಆಗಲ್ಲ ಅಂತ ಇವ್ರು ಗಲಾಟೆ ಮಾಡಿದೆ ಮಗಳ ಹತ್ರ, ನಮ್ಮ ಮಿಸಸ್ ಹತ್ರ. ಆಮೇಲೆ ಅವ್ರು ಗಲಾಟೆ ಮಾಡಿ ನನ್ನ ಕ್ಲಾಸ್ ಜಾಯಿನ್ ಮಾಡ್ಸಿದ್ರು ಗುರುಮ. ತುಂಬಾ ಒಳ್ಳೆ ಕೆಲಸ ಆಯ್ತು, ಒಳ್ಳೆ ಕೆಲಸ ಮಾಡಿದ್ರು ಅಂತ ಈಗ ಅನಿಸ್ತೈತೆ ಗುರುಮ. ನಾನ್ ಜಾಯಿನ್ ಆಗಿಲ್ಲ ಅಂತ ಹೇಳಿದ್ರೆ ನಾನು ಬದಲಾವಣೆ ಆಗ್ತಾ ಇರ್ಲಿಲ್ಲ ಅನ್ಸುತ್ತೆ. ಅಂತರ್ಮನಕ್ಕೆ ಜಾಯಿನ್ ಆಯ್ತು ಅಂತ ಹೇಳಿದ್ರೆ ತುಂಬಾ 110% ಬದಲಾವಣೆ ಬರ್ತಿದೆ ಗುರುಮ ಗಂಡಸರಿಗೂ.
ಅವ್ರು ಎಷ್ಟೇ ಏನೇ ಆಗಿರ್ಬೋದು, ಆಗಿದ್ರು ಬಂದು ಜಾಯಿನ್ ಆಯ್ತು ಅಂತಂದ್ರೆ ಬದಲಾವಣೆ ಬಂದೇ ಬರ್ತಾರೆ ಗುರುಮ. ಹೇಗೆ ಏನು ಈ ಲಲಿತಾ ಪರಮೇಶ್ವರಿ ಬುಕ್ ತಗೊಂಬಂದು ಕೊಟ್ಬಿಟ್ಟವ್ರೆ, ಇದನ್ನೆಲ್ಲ ಹೆಂಗ್ ಓದೋದು, ಹೆಂಗ್ ಇದು ಬರೋದು ಏನು ಅನ್ನೋ ರೀತಿಯಲ್ಲಿ ನನ್ಗೆ ಭಾರಿ ಹಿಂಸೆ ಇತ್ತು ಗುರುಮ. ಒಂದು ಫಸ್ಟ್ ಕ್ಲಾಸ್ ಸೆಕೆಂಡ್ ಕ್ಲಾಸ್ ಅಲ್ಲಿ, ಆಮೇಲೆ ಮೂರನೇ ಕ್ಲಾಸ್ ಅಲ್ಲಿ ನಾನು ಬುಕ್ ಡೈಲಿ ನಾನು ಫುಲ್ ಬುಕ್ ಓದ್ದೆ ಗುರುಮ. ಒನ್ ಟೈಮ್ ಎರಡು ಟೈಮ್ ಓದ್ದೆ. ಫಸ್ಟ್ ಟೈಮ್ ಓದಾಗ ನನ್ಗೆ ಏನು ಅರ್ಥ ಆಗಿಲ್ಲ. ಸೆಕೆಂಡ್ ಟೈಮ್ ಮತ್ತೆ 2 ಕ್ಲಾಸ್ 3 ಕ್ಲಾಸ್ ಆದ್ಮೇಲೆ, ಫಸ್ಟ್ ಎರಡನೇ ಕ್ಲಾಸ್ ಆದ್ಮೇಲೆ ಗುರು ಪೂಜೆ ಬಂತಲ್ಲ, ಆಮೇಲೆ ಅಲ್ಲಿ ಹೋಗಿ ಅಲ್ಲಿ ಬಂದ್ಮೇಲೆ ಅಲ್ಲಿಂದ ಬಂದ್ಮೇಲೆ ನನಗೆ ಟೋಟಲಿ ಬುಕ್ ಓದ್ಬೇಕು, ಬುಕ್ ಓದಿ ಮತ್ತೆ ನಾನು ಕಲಿಬೇಕು ಅನ್ನೋ ಛಲ ನನಗೆ ಬಂತು ಗುರುಮ. ಪ್ರತಿದಿನ 2 ಟೈಮ್ ಇಲ್ಲ 3 ಟೈಮ್ ನಾನು ಬುಕ್ ಓದೇ ಓದ್ತೀನಿ, ನಾನು ಅದನ್ನ ಅಭ್ಯಾಸ ಮಾಡೇ ಮಾಡ್ತೀನಿ ಗುರುಮ. ಬೆಳಗ್ಗೆ 5 ಗಂಟೆ ಕಂಪಲ್ಸರಿ ಆ ತರ ಆಗಿದ್ದೀನಿ ಗುರುಮ.
ಆ ಗುರುಮ, ನಮ್ ಡ್ಯಾಡಿಯಲ್ಲಿ ತುಂಬಾ ಚೇಂಜಸ್ ಆಗಿದೆ. ಡ್ಯಾಡಿಗೆ ಫ್ರೆಂಡ್ ಸರ್ಕಲ್ ತುಂಬಾ ಜಾಸ್ತಿ ಇತ್ತು. ಇವಾಗ ಆಲ್ಮೋಸ್ಟ್ 99% ಎಲ್ಲ ಕಟ್ ಮಾಡ್ಬಿಟ್ಟಿದ್ದಾರೆ ಗುರುಮ. ಫ್ರೆಂಡ್ ಸರ್ಕಲ್ಲೇ ಇಲ್ಲ, ಎಲ್ಲೂ ಹೋಗೋದೇ ಇಲ್ಲ ಈಗ. ಮುಂಚೆ ಏನಾನ ಫೋನ್ ಮಾಡಿದ್ರೆ ಭಯ ಆಗ್ತಾ ಇತ್ತು, ಬೈತಾರೆ ಎಲ್ಲ. ಫ್ರೆಂಡ್ಸ್ ಜೊತೆ ಇದ್ದಾಗ ಕಾಲ್ ಮಾಡಿದ್ರೆ ಏನಮ್ಮ ಬರ್ತೀನಿ ಇಕ್ಕು ಅಂತ ಒಂಥರ ರ್ಯಾಶ್ ಆಗಿ ಮಾತಾಡ್ತಾರೆ ಅಂತ ಭಯ, ಫೋನ್ ಮಾಡಕ್ಕೆ ಭಯ ಆಗ್ತಾ ಇತ್ತು. ಇವಾಗ ಫ್ರೆಂಡ್ಸ್ನೇ ಕಟ್ ಮಾಡ್ಬಿಟ್ಟಿದ್ದಾರೆ ಗುರುಮ. ಅದೆಲ್ಲ ಅಂತರ್ಮನೆಯಿಂದನೇ ಸಾಧ್ಯವಾಗಿದೆ ಗುರುಮ. ತುಂಬಾ ಧನ್ಯವಾದಗಳು ಗುರುಮ. ಮತ್ತೆ ನಮ್ ಡ್ಯಾಡಿ ಅಷ್ಟು
ಮತ್ತೆ ನಾನು ರಾಜಕೀಯದಲ್ಲಿ ಹಾಗೆ ಇದು ಮಿಂಗಲ್ ಆಗಿದ್ದೆ ಗುರುಮ. ಈಗ ರಾಜಕೀಯದಲ್ಲಿನೂ ಹಾಗೆ ಫುಲ್ ಟೋಟಲಿ ಎಲ್ಲ ಕಡಿಮೆ ಮಾಡ್ತಾ ಬರ್ತಾ ಇದ್ದೀನಿ. ಎಲ್ಲ ಅಂತರ್ಮನಕ್ಕೆ ಬಂದ್ಮೇಲೆ ಏನ್ ನಮ್ಗೆ ಅದರಿಂದ ಪ್ರಯೋಜನ ಏನಿದೆ ಅನ್ನೋದೆಲ್ಲ ನನ್ಗೆ ಅರ್ಥ ಆಗ್ತಾ ಇದೆ ಗುರುಮ.
ತುಂಬಾ ತುಂಬಾ ಚೇಂಜಸ್, ತುಂಬಾ ಸಂತೋಷ ಆಗುತ್ತೆ ಗುರುಮ. ಆಮೇಲೆ ನಮ್ ಡ್ಯಾಡಿ ಅಷ್ಟೇ ಅಷ್ಟು ಶಿಸ್ತಾಗಿ ಅದನ್ನ ಓದ್ತಾರೆ. ನಾವು ಕೂಡ ಮಾಡಲ್ಲ. ಬೆಳಗ್ಗೆ ಡೈಲಿ 3 ಟೈಮ್ಸ್ 4 ಟೈಮ್ಸ್ 5 ಟೈಮ್ಸ್ ಮಾಡೇ ಮಾಡ್ತಾರೆ ಗುರುಮ. ಓದೇ ಓದ್ತಾರೆ ಲಲಿತಾ ಪರಮೇಶ್ವರಿ ಬುಕ್ನ. ತುಂಬಾ ಖುಷಿ ಆಗುತ್ತೆ. ಅದಲ್ದಿರ ಬೇರೆ ಬೇರೆ ಏನೇನೋ ಟ್ರೈ ಮಾಡ್ತಾ ಇರ್ತಾರೆ ಓದೋದಕ್ಕೆ ಎಲ್ಲ, ತುಂಬಾ ಖುಷಿ ಆಗುತ್ತೆ ಗುರು. ಇದು ನಮ್ ಡ್ಯಾಡಿನ ಅನ್ಸುತ್ತೆ. ಮುಂಚೆ ಇರೋ ಡ್ಯಾಡಿಗೆ ಈ ಡ್ಯಾಡಿಗೆ ತುಂಬಾ ಡಿಫ್ರೆನ್ಸ್ ಇದೆ ಗುರು. ತುಂಬಾ ಖುಷಿ ಆಗುತ್ತೆ ಗುರು. ಎಲ್ರು ಇದನ್ ಪಡ್ಕೊಂಡ್ರೆ ಅವ್ರವ್ರ ಫ್ಯಾಮಿಲಿ ಇನ್ನ ಖುಷಿಯಾಗಿರ್ತಾರೆ ಗುರು. ನಾವೇನ್ ಹೇಳಷ್ಟೇ ಬೇಕಾಗಿಲ್ಲ ಗುರು, ಅವರಲ್ಲೇ ಆ ಚೇಂಜಸ್ ಬಂದ್ಬಿಡುತ್ತೆ. ನಾವ್ ಹೇಳಿದ್ರೆ ಅವ್ರು ಕೇಳಲ್ಲ. ಇವಾಗ ಯಾರನ್ನಾಗ್ಲಿ, ಇವಾಗ ನಮ್ ಡ್ಯಾಡಿಗೆ ಹೇಳೋದಾಗ್ಲಿ ನಮ್ ಹಸ್ಬೆಂಡ್ಗೆ ಹೇಳೋದಾಗ್ಲಿ ಹೇಳಿದ್ರೆ ಅವ್ರು ಕೇಳಲ್ಲ. ಅವ್ರನ್ನೇ ಸೇರ್ಸ್ಬಿಟ್ರೆ ಅವಾಗ ಸರಿಯಾಗಿರುತ್ತೆ ಗುರುಮ. ನಮ್ ಮಾತ್ ಕೇಳಲ್ವಲ್ಲ, ಅವ್ರಿಗೆ ಗೊತ್ತಾಗುತ್ತೆ ಏನ್ ಡಿಫ್ರೆನ್ಸ್, ಏನು ಹೆಂಗೆ ಏನು. ನಾವ್ ಹೇಳಿದ್ರೆ ಏನೋ ಹೇಳ್ತಾರೆ ಬಿಡು ಅಂತ ಹೇಳ್ಬಿಟ್ಟು ಈ ಕಿವಿಯಲ್ಲಿ ಕೇಳ್ಬಿಟ್ಟು ಈ ಕಿವಿಯಲ್ಲಿ ಬಿಡ್ತಾರೆ.
ಲಲಿತಾ ಪರಮೇಶ್ವರಿ ಕೃಪೆ ಮತ್ತೆ ನಿಮ್ಮ ಕೃಪೆ ಗುರುಮ, ಆಶೀರ್ವಾದ, ನಿಮ್ಮ ಆಶೀರ್ವಾದ ಗುರುಮ.
ಯಾರನ್ನೋ ಒಬ್ಬರನ್ನ ಬಲವಂತ ಮಾಡೋದು ಸೇರಿಸಿದಾಗ ಎಷ್ಟು ಅದ್ಭುತ ಬದಲಾವಣೆ ಬರುತ್ತೆ ಅನ್ನೋದು ಗೊತ್ತಾಯ್ತು. ಸಮಾಜ ಅಂದ್ರೆ ಏನು, ಹೊರಗಡೆ ಏನ್ ನಡೀತಾ ಇದೆ, ಅದರಿಂದ ಏನ್ ಪ್ರಯೋಜನ, ಮನೆ ಅಂದ್ರೆ ಏನು, ಕುಟುಂಬ ಅಂದ್ರೆ ಏನು, ಮನೇಲಿರ್ತಕ್ಕಂಥವ್ರು ಅಂದ್ರೆ ಏನು, ಎಲ್ಲದ್ರ ಅರಿವು ಉಂಟಾಗ್ಬಿಡುತ್ತೆ ಲಲಿತಾ ಸಹಸ್ರನಾಮವನ್ನ ಅಂತರ್ಮನದಲ್ಲಿ.
ಹೌದು ಗುರುಮ.